Hello everyone, welcome back to my channel. So ನಾನಿವತ್ತು ಈ ಥರ ಒಂದು ಜನ ಇದ್ದಾರಾ ಅಂತ ಹೇಳಿದ್ದು ಏನಕ್ಕಪ್ಪ ಅಂತ ಅಂದರೆ, ಒಬ್ಬರು ಯೂಟ್ಯೂಬ್ ಚಾನಲ್ ಫೇಮಸ್ ಆಗಿರೋರೊಬ್ಬರು ಯೂಟ್ಯೂಬ್ ಚಾನಲ್ ಇದೆ. ಸೊ ಅವರನ್ನು ನಾನು ಸಪೋರ್ಟ್ ಮಾಡಿ ಅಂತ ಕೇಳಿದ್ದೆ. ಸಪೋರ್ಟ್ ಮಾಡಿ ಅಂತ ಕೇಳಿದ್ದ ಕಮೆಂಟ್ಸ್ಗೆ ಅವರು ರಿಪ್ಲೈ ಕೊಟ್ಟಿದ್ದೇನೆಂದರೆ, ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದರು. ಬಟ್ ಮಾರನೇ ದಿನ ಏನಾಯಿತು ಅಂತಂದರೆ, ನಾನು ಸಪೋರ್ಟ್ ಮಾಡಿ ಅಂತಲೇ ಕೇಳಿದ್ನಲ್ಲ, ಅದ್ರ ಬಗ್ಗೆನೇ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ಅದನ್ನು ನೋಡಿ ನನಗೆ ಬೇಜಾರಾಯಿತು. ಯಾಕಂದರೆ ಇಷ್ಟೊಂದು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಮತ್ತು ಫಾಲೋವರ್ಸ್, ಅವ್ರನ್ನ ತುಂಬ ಜನ ಫಾಲೋ ಮಾಡ್ತಿರ್ತಾರೆ, ವೀಡಿಯೋಸ್ನು ಕೂಡ ತುಂಬ ಜನ ನೋಡ್ತಿರ್ತಾರೆ. ಸೊ ಈ ಒಂದು ಅವ್ರ ವಿಡಿಯೋದಲ್ಲಿ ನಮ್ಮ ಬಗ್ಗೆ ಒಂದು ಹೆಸರನ್ನ ಹೇಳಿ ಸಪೋರ್ಟ್ ಮಾಡಿ ಅಂತ ಹೇಳಿ ಅಂತ ನಾನು ಕಮೆಂಟ್ ಹಾಕಿದ್ದು ಅಷ್ಟೇ. ಸೊ ಅವರು ನಮ್ಮ ವಿಡಿಯೋನ ಹಾಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾರೆ, ನಾವು ಹೇಗೆ ಸಪೋರ್ಟ್ ಮಾಡೋದು ಹಾಗೆ ಹೀಗೆ ಅಂತ ವಿಡಿಯೋ ಮಾಡಿ ಹಾಕಿದ್ದಾರೆ. ಸೊ ಅದಕ್ಕೆ ನಾನು ಹೇಳಿದ್ದು, ತುಂಬ ಜನ ಇದ್ದಾರೆ ಫೇಮಸ್ ಆಗಿರೋರು ಅಂತ ಹೇಳಿದ್ರೆ, ಅಂದರೆ ತುಂಬ ಫೇಮಸ್ ಆಗಿರೋರು ತುಂಬ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಬಟ್ ಇವ್ರು ಏನಂತಂದರೆ ಆವ್ರೇಜ್ ಏನೇ, ಅಷ್ಟೊಂದು ಜಾಸ್ತಿ ಸಬ್ಸ್ಕ್ರೈಬರು ಇಲ್ಲ, ಮತ್ತು ನಾರ್ಮಲ್ ಆವ್ರೇಜ್ ಇರೋರು ಅಂತವ್ರೆ, ಆವ್ರೇಜ್ ಸಬ್ಸ್ಕ್ರೈಬರ್ ಇರೋ ಅಂಥವ್ರೆ. ಬಟ್ ಇವ್ರನ್ನ ಕೇಳಿದಾಗ ಅದ್ರ ಬಗ್ಗೆನೇ ಒಂದು ಟಾಪಿಕ್, ನಾನು ಹೇಳಿದ ಟಾಪಿಕ್ನೇ ತಗೊಂಡು ಒಂದು ವಿಡಿಯೋನೇ ಅಪ್ಲೋಡ್ ಮಾಡ್ಕೊಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಇಂಥ ಜನನೂ ಕೂಡ ಇರ್ತಾರಾ ಅಂತ ಹೇಳಿದಷ್ಟೇನೆ, ಬೇರೆ ಏನೂ ಇಲ್ಲ. ಮತ್ತು ನಾನಿಲ್ಲಿ ಇವಾಗ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಧನಿಯಾ ಪೌಡರನ್ನು ನಾವು ಇವಾಗ ಶಾಪಲ್ಲಿ ತಗೊಳ್ತಾ ಇದ್ದೀವಿ ಅಲ್ವಾ. ಸೊ ಅದರಲ್ಲಿ ಒಂದು ಕಲರ್ಸ್ ಆಗಿರ್ಬೋದು, ಮತ್ತು ಬೇರೆ ಕೆಮಿಕಲ್ ಮಿಕ್ಸ್ ಮಾಡಿ ಕಲರ್ಸನ್ನು ಯೂಸ್ ಮಾಡಿರ್ತಾರೆ. ಸೊ ಅದಕ್ಕೆ ನಾನಿವಾಗ ಒಂದು ಧನಿಯಾ ಪೌಡರನ್ನು ಮನೇಲೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ನಾನಿಲ್ಲಿ ಇವಾಗ ಮೊದಲು ಧನಿಯಾ ಕಾಳುಗಳನ್ನು ತಗೋತಾ ಇದ್ದೀನಿ. ಅಂದರೆ ಇದು ಕೊತ್ತಂಬರಿ ಕಾಳುಗಳು. ಇದನ್ನು ಪೌಡರ್ ಮಾಡಿ ಇಟ್ಕೊಳ್ಳೋದಷ್ಟೇ, ಬೇರೆ ಏನು ಮಿಕ್ಸ್ ಮಾಡೋದು ಬೇಡ. ತುಂಬ ನ್ಯಾಚುರಲ್ ಆಗಿರುತ್ತೆ. ಮತ್ತು ನಾವು nonveg ಜಾಸ್ತಿ ಮಾಡ್ತಾ ಇದ್ದೀವಿ. ಸೊ ಕೆಲವೊಬ್ರು ಕೇಳಿದರು, ನೀವು ಯಾಕೆ ಜಾಸ್ತಿ nonveg ಮಾಡ್ತೀರಾ ಅಂತ. ನನಗಂತೂ nonveg ವಾರದಲ್ಲಿ 3 ಟೈಮ್ಸ್ ಆದರೂ ಮಾಡ್ತಾ ಇರ್ತೀನಿ, ಯಾಕಂದರೆ ನಂಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಮಾಡ್ತಾ ಇರ್ತೀನಿ. ನಾನು ಲೈವಲ್ಲಿ ಹೋಗ್ತಾ ಇದ್ದೆ ಒಬ್ಬರಿಗೆ ಸಪೋರ್ಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಆವಾಗ ಹೇಳ್ತಾ ಇದ್ರು, ನೀವು ನಾನ್ ವೆಜ್ಜೇ ಜಾಸ್ತಿ ಮಾಡ್ತೀರಾ, ನಾನ್ ವೆಜ್ಜೇ ನೀವು ಜಾಸ್ತಿ ತಿನ್ನೋದೇ ನಾನ್ ವೆಜ್ಜಾ ಅಂತ ಕೇಳ್ತಾ ಇದ್ರು. ಹೌದು, ನಾವು ನಾನ್ ವೆಜ್ಜೇ ಜಾಸ್ತಿ ತಿನ್ನೋದು. ಸೊ ಇವಾಗ ಅದಕ್ಕೋಸ್ಕರ ನಾನು ಜಾಸ್ತಿ ಮಾಡ್ತಾ ಇರ್ತೀನಲ್ಲ, ಅದಕ್ಕೋಸ್ಕರ ಈ ಒಂದು ಧನಿಯಾ ಪೌಡರನ್ನು ಮನೇಲೇ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಹಾಫ್ ಕೆಜಿ ಅನಿಸುತ್ತೆ ಇದು, ಒಂದು ಅರ್ಧ ಕೆಜಿ ತೊಗೊಂಡಿದ್ದೆ, ಮಾರ್ಕೆಟಲ್ಲಿ ತೊಗೊಂಡಿದ್ದಿದ್ದು. ಇವಾಗ ಇದನ್ನು ಫ್ರೈ ಮಾಡಿಕೊಂಡು ಪೌಡರ್ ಮಾಡ್ಕೋಬೇಕು ಅಷ್ಟೇ, ಬೇರೆ ಏನು ಮಸಾಲ ಮಿಕ್ಸ್ ಮಾಡ್ತಾ ಇಲ್ಲ. ಕೆಲವೊಬ್ಬರು ಯಾವುದೋ ಚಕ್ಕೆ ಮಸಾಲ ಇರ್ಬೋದು, ಮತ್ತು ನಕ್ಷತ್ರ ಮೊಗ್ಗು, ಮತ್ತು ಇನ್ನೂ ಕೆಲವೊಂದು ಹಾಕ್ತಾರೆ. ಬಟ್ ಅದೆಲ್ಲ ಚೆನ್ನಾಗಿರಲ್ಲ, ಆಮೇಲೆ ಮಸಾಲ ಜಾಸ್ತಿ ಆದಂಗೆ ಆಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಏನು ಹಾಕ್ದೇನೆ ಹಾಗೆ ಡೀಪ್ ಫ್ರೈ ಮಾಡಿಕೊಂಡು ಅದನ್ನು ಪೌಡರ್ ಮಾಡ್ತೀನಿ ಅಷ್ಟೇ. ನೋಡ್ಕೊಂಡು ಬರೋಣ ಬನ್ನಿ.
ಇವಾಗ ನಾನು ಒಂದು ಅರ್ಧ ಕೆಜಿ ಧನಿಯಾ ಕಾಳನ್ನು ತಗೊಂಡಿದ್ದೀನಲ್ವ, ಸೊ ಇದನ್ನ ಜರಣಿಯಲ್ಲಿ ಹಾಕೊಂಡು ಸ್ವಲ್ಪ ಹೀಗೆ ಮಾಡಿಕೊಂಡ್ರೆ ಕೆಳಗಡೆ ಏನಾದರೂ ಕಸ ಉಳ್ಕೊಂಡಿದ್ರೆ ಅದು ಹೋಗುತ್ತೆ ಅಂತ ಅಷ್ಟೇನೆ. ಚೆನ್ನಾಗಿದೆ ಇದು. ಬಟ್ ಇದರಲ್ಲಿ ನಾನು ಒಂದು ಅರ್ಧದಷ್ಟು ಪೌಡರ್ ಮಾಡ್ಕೊಳ್ತೀನಿ ಅಷ್ಟೇನೆ, ಯಾಕಂದರೆ ಜಾಸ್ತಿ ಇದೆ. ನಾನು ಅವಾಗಲೇ ನೋಡಿದಾಗ ಅದು ಬಾಕ್ಸಲ್ಲಿ ಇಟ್ಟಿದ್ನಲ್ಲ, ಅದಕ್ಕೋಸ್ಕರ ಅದು ಕಡಿಮೆ ಇದೆ ಅಂತ ಅನ್ಕೊಬಿಟ್ಟಿದ್ದೆ. ಇವಾಗ ಇದನ್ನು ನಾನು ಒಂದು ಪ್ಯಾನ್ನ ತಗೊಂಡು ಇದಕ್ಕೆ ಅರ್ಧ ಹಾಕೊಳ್ತೀನಿ. ಈ ಮನೆ ಕಡೆ ಅಂತೂ, ನಮ್ಮ ಮನೆ ಕಡೆ ಅಂತೂ ತುಂಬಾನೇ ಗಾಳಿ ಜಾಸ್ತಿ ಬರ್ತಾ ಇದೆ. ಯಾಕಂದರೆ ಅಕ್ಕಪಕ್ಕ ಮನೆಗಳು ಕೂಡ ಇಲ್ಲ ನಮ್ಮ ಮನೆ ಸೈಡು, ಅದಕ್ಕೋಸ್ಕರ ಜಾಸ್ತಿ ಗಾಳಿ ಬರ್ತಾ ಇದೆ. ಗ್ಯಾಸ್ ಕೂಡ ಹುಷಾರಾಗಿ, ಸ್ಟವ್ ಕೂಡ ಹುಷಾರಾಗಿ ನೋಡ್ಕೋಬೇಕು ನಾವು. ಗಾಳಿ ಬಂದ್ಬಿಟ್ರೆ ಸಾಕು, ತುಂಬ ಆಫೇ ಆಗ್ಬಿಡುತ್ತೆ ಇದು. ಅಂಥದ್ರಲ್ಲಿ ಕಿಟಕಿ ಎಲ್ಲ ಓಪನ್ ಮಾಡ್ಕೊಂಡಿರ್ತೀನಿ, ನನಗಂತೂ ಸೆಕೆಯಲ್ಲಿ ಇರೋಕ್ಕೆ ಆಗಲ್ಲ. ಸೊ ಇಲ್ಲಿ ನೋಡಿ, ಇವಾಗ ನಾನು ಒಂದು ಇದರಲ್ಲಿ ಅರ್ಧದಷ್ಟು ಹಾಕೊಳ್ತಾ ಇದ್ದೀನಿ ಅಷ್ಟೇನೆ. ಇನ್ನೊಂದು ಸ್ವಲ್ಪ ಅರ್ಧನ ಇನ್ನೊಂದು ಸರಿ ನಾವು ಅದನ್ನ ಖಾಲಿ ಆದಮೇಲೆ ಬೇಕಾದರೆ ಪೌಡರ್ ಮಾಡ್ಕೊಂಡು ಇಟ್ಕೋಬೋದು. ಅದಕ್ಕೋಸ್ಕರ ಸ್ವಲ್ಪನೇ ಸಾಕಂತ ಅಂದ್ಬಿಟ್ಟು ಇದನ್ನೇ ನಾನು ಕಡಿಮೆ ಅಂತ ಅನ್ಕೋಬಿಟ್ಟಿದ್ದೆ, ಅದು ಬಾಕ್ಸಲ್ಲಿ ಇತ್ತಲ್ಲ, ಸೊ ಅದಕ್ಕೋಸ್ಕರ ಇವಾಗ ಇದೇ ನನಗೆ ಜಾಸ್ತಿ ಅನಿಸ್ಬಿಡ್ತು, ಅರ್ಧ ಹಾಕಿದ್ದೀನಿ ನೋಡಿ. ಇವಾಗ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಬಿಸಿ ಆದರೂ ಚೆನ್ನಾಗಿರಲ್ಲ ಅದು, ಯಾಕಂದರೆ ಅದು ಕಪ್ಪಗಾಗ್ಬಿಡುತ್ತೆ ಎಲ್ಲವೇ, ಅಂದರೆ ಸ್ಮೆಲ್ ಕೂಡ ಚೇಂಜ್ ಆಗಿಬಿಡುತ್ತೆ ಇದು. ಅದಕ್ಕೋಸ್ಕರ ನೋಡಿಕೊಂಡು ಹುಷಾರಾಗಿ ಬಿಸಿ ಮಾಡ್ಕೋಬೇಕು ಅದನ್ನು. ನೋಡಿ, ಇಷ್ಟೇ ಸಾಕು, ಜಾಸ್ತಿ ಏನು ಬಿಸಿ ಬೇಡ. ಅದು ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ ಅದು ಫ್ರೈ ಆಗ್ತಿದ್ದಂಗೆ. ನನಗಂತೂ ಈ ಮಸಾಲೆ ಫ್ರೈ ಮಾಡಿ ಪೌಡ್ರ್ ಮಾಡಿಸ್ತಿರ್ತಾರಲ್ಲ, ನಮ್ಮೂರ ಕಡೆ ಎಲ್ಲ ಮಾಡಿಸ್ತಿರ್ತಾರೆ, ಆವಾಗ 1 ಕಿಲೋಮೀಟ್ರ್ ಆಗಲಿ ಸ್ಮೆಲ್ ಬರ್ತಾನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಸ್ಮೆಲ್ಗಳೆಲ್ಲ. ಕೊತ್ತಂಬರಿ ಮಾಡಿಸ್ಬೇಕಾದ್ರೆ ಮತ್ತು ಬೇಳೆ ಸಾಂಬಾರು ಪೌಡ್ರ್ ಮಾಡಿಸ್ತಾರೆ ಮನೆ ಕಡೆ, ಊರ ಕಡೆ ಎಲ್ಲ ಸಖತ್ ಸ್ಮೆಲ್ ಬರ್ತಾ ಇರುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಷ್ಟೇ ಸಾಕು. ಇವಾಗ ಸ್ವಲ್ಪ ಫ್ರೈ ಆಗಿದೆ.
ಜಾಸ್ತಿ ಬಿಸಿ ಆಗ್ಬಿಟ್ರು ಕೂಡ ಟೇಸ್ಟ್ ಕೂಡ ಚೇಂಜ್ ಆಗ್ಬಿಡುತ್ತೆ. ನಾನೊಂದ್ಸರಿ ಹೀಗೆ ಮಾಡಿದ್ದೆ. ಒಂದ್ಸರಿ ಈ ಥರ ಫ್ರೈ ಮಾಡಿಕೊಂಡು ಜಾಸ್ತಿ ಅದು ಕಪ್ಪಗಾಗೋ ತನಕ ಅದನ್ನು ಫ್ರೈ ಮಾಡ್ಕೊಂಡ್ಮೇಲೆ ಅದು ಪೌಡರ್ ಮಾಡಿ ನೋಡ್ತೀನಿ, ಅದು ಕಹಿ ಬಂದ್ಬಿಟ್ಟಿತ್ತು. ಸೊ ಇದನ್ನ ಹುಷಾರಾಗಿ ನೋಡಿಕೊಂಡು ಫ್ರೈ ಮಾಡಿಕೊಂಡು ಒಂದು ಆವ್ರೇಜ್ ಅಷ್ಟು ಫ್ರೈ ಮಾಡ್ಕೋಬೇಕು ಅಷ್ಟೇ. ಅದು ಸ್ವಲ್ಪ ಬಿಸಿ ಆಗ್ಬೇಕಷ್ಟೇ. ಹಿಂಗೆ ಮುಟ್ಟು ನೋಡಿದಾಗ ಗೊತ್ತಾಗ್ಬಿಡುತ್ತೆ ಅದು. ಸ್ವಲ್ಪ ಹಿಂಗೆ ಮುಟ್ಟಕ್ಕಾಗುತ್ತೋ, ಈ ಥರ ಸ್ವಲ್ಪ ಮುಟ್ಟಕ್ಕಾಗಬೇಕು. ಆ ಥರ ಒಂದು ಬಿಸಿಯಲ್ಲಿದ್ದರೆ ಅದನ್ನು ಎತ್ಕೊಂಡು ಸ್ವಲ್ಪ ಆರೋದಕ್ಕೆ ಬಿಟ್ಬಿಡಬೇಕು. ನೋಡಿ, ನಾನು ಇವಾಗ ಆಫ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಜಾಸ್ತಿ ಬಿಸಿನೂ ಕೂಡ ಅದನ್ನು ಫ್ರೈ ಮಾಡೋಂಗಿಲ್ಲ. ಇದನ್ನು ಬಿಸಿ ಹಾಕಿದ್ರೆ ಏನಾಗುತ್ತೆ, ಅದು ನಾವು ಜಾರ್ ಹಾಕ್ತೀವಲ್ಲ, ಸೊ ಅದು ಕ್ಯಾಪ್ ಎತ್ತು ಬಿಡುತ್ತೆ. ಸೊ ಪೌಡರೆಲ್ಲ ಆಚೆಗೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಬಿಸಿ ಹಾಕಬಾರ್ದು ಅಂತ ಹೇಳೋದಷ್ಟೇ. ಸ್ವಲ್ಪ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ಅದನ್ನು ಪೌಡರ್ ಮಾಡ್ಕೋತೀನಿ. ಈ ಥರ ನಾವು ಮನೆಯಲ್ಲೇ ಮಾಡಿಕೊಂಡು ತಿಂದರೆ ನಾವು ಆರೋಗ್ಯವಾಗೂ ಇರ್ಬೋದು. ಯಾಕೆ ನಾನು ಮನೆಯಲ್ಲೇ ಮಾಡ್ಕೊಳ್ಬೇಕು ಅಂತ ಹೇಳಿದರೆ, ಇವಾಗ ನಾನು ಒಂದು ಮೊದಲು MTR chilli ಪೌಡರನ್ನು ಯೂಸ್ ಮಾಡ್ತಾಯಿದ್ದೆ. ಸೊ ಅದು ತುಂಬ ಒಂಥರ ನ್ಯಾಚುರಲ್ ಕಲರೇನೇ ಇರ್ತಿತ್ತು. ಬಟ್ ಇನ್ನೊಂದು ಸರಿ ಏನು ಮಾಡಿದ್ರು ಅಂತಂದರೆ, ಹಸ್ಬೆಂಡ್ ನನಗೆ ಒಂದು ಅಚ್ಚಿ ಪೌಡರ್, ಅಂದರೆ ಅಚ್ಚಿ ಚಿಲ್ಲಿ ಪೌಡರನ್ನು ತಗೊಂಡು ಬಂದು ಕೊಟ್ಟರು. ಬಟ್ ಅದು ನೋಡಿ ಎಷ್ಟು ತುಂಬ ಕಲರ್ ಅಂದರೆ ತುಂಬ ಕಲರ್ ಆ್ಯಡ್ ಆಗಿಬಿಟ್ಟಿದೆ ಇದರಲ್ಲಿ. ಸೊ ನನಗೊಂದು ಸ್ವಲ್ಪನೂ ಇಷ್ಟನೇ ಆಗ್ತಿಲ್ಲ. ಬಟ್ ಆಮೇಲೆ ಖಾರನೂ ಕೂಡ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಮನೆಯಲ್ಲೇ ಮಾಡ್ಕೊತಾ ಇರ್ತೀನಿ ಪೌಡರನ್ನು ಕೂಡ. ನೋಡಿ, ಇದು ಸಾಂಬಾರ್ ಪೌಡರ್. ನಾನು ಹೇಳ್ತಾ ಇದ್ದೆ, ಅದನ್ನ ಯಾವಾಗಲೂ ಹೇಳ್ತಿರ್ತೀನಿ. ಇದನ್ನು ನಾನು ಊರಲ್ಲಿ ಮನೇಲೇ ಮಾಡಿಕೊಡ್ತಾರೆ. ಮತ್ತು ಬೇಳೆ ಸಾಂಬಾರು, ನಾವು ಬೇಳೆ ಸಾಂಬಾರು ಮಾಡಿದಾಗ ಈ ಒಂದು ಪೌಡರ್ ಹಾಕಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ಊರಲ್ಲೆಲ್ಲ ಮಾಡ್ತಿರ್ತಾರೆ, ಬಟ್ ನಮಗೆ ಇಲ್ಲಿ ಮಾಡೋಕ್ಕೆ ಟೈಮ್ ಇರಲ್ಲ. ಸೊ ಅದನ್ನು ಅವರು ಹೇಳ್ತಾರೆ ನಮಗೆ ಹೇಗೆ ಮಾಡಬೇಕು ಅಂತ. ಸೊ ಕೇಳಿಕೊಂಡು ನಾನು ಮಾಡ್ತಾ ಇರ್ತೀನಿ. ಮನೇಲಿ ಹೇಳ್ತಾ ಇರ್ತಾರೆ ಅಮ್ಮ ಹೇಗೆ ಮಾಡಬೇಕು ಅಂತ. ಸೊ ಅದನ್ನು ಕೇಳಿಕೊಂಡು ನಾನು ಮಾಡ್ತಾ ಇರ್ತೀನಿ ಅಷ್ಟೇ ಮನೇಲಿ. ನನಗೂ ಏನು ಗೊತ್ತಿಲ್ಲ ತುಂಬ, ಅಂದರೆ ಈ ಪೌಡರ್ಗಳೆಲ್ಲ ಇವಾಗ ಇವಾಗ ಕಲ್ತಿದ್ದಿದ್ದು. ಮೊದಲೆಲ್ಲ ನಾನು ಈ ಯಾರು ಮಾಡ್ತಾರಮ್ಮ ಅದನ್ನೆಲ್ಲ ಅಂತ ಹೇಳ್ತಾ ಇದ್ದೆ. ಸೊ ಇವಾಗ ಗೊತ್ತಾಯಿತು ನಮಗೆ ಟೇಸ್ಟ್ ಕೂಡ ಚೆನ್ನಾಗಿರಲ್ಲ, ನಮ್ಮ ಆರೋಗ್ಯನೂ ಕೂಡ ಕೆಡುತ್ತೆ. ಅದಕ್ಕೋಸ್ಕರ ನಾವೇ ಮಾಡಿಕೊಂಡ್ರೆ ಬೆಸ್ಟ್ ಅಂತ ಅನಿಸ್ತು ನನಗೆ. ನೋಡಿ, ಇವಾಗ ಫ್ರೈ ಆಗಿರೋದು ಈ ಕಲರ್ ಕಾಣಿಸ್ತಾ ಇದೆ, ಎಷ್ಟು ಡಾರ್ಕಾಗಿ ಕಾಣಿಸ್ತಾ ಇದೆ. ಮತ್ತು ಫ್ರೈ ಆಗದೆ ಇರೋದು ನೋಡಿ ಎಷ್ಟು ಈ ಕಲರ್ ಕಾಣಿಸ್ತಾ ಇದೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮತ್ತು ಜಾಸ್ತಿ ಫ್ರೈ ಮಾಡಿಕೊಂಡ್ರೆ ಕಹಿ ಆಗುತ್ತೆ, ಹುಷಾರಾಗಿ ಫ್ರೈ ಮಾಡ್ಕೊಳ್ಬೇಕು.
ಸೊ ನಾನಿಲ್ಲಿ ಇದನ್ನೆಲ್ಲ ಸ್ವಲ್ಪ ತಣ್ಣಗಾಗೋದಕ್ಕೆ ಅಂತ ಬಿಟ್ಟಿದ್ದೀನಿ. ಸೊ ಅಷ್ಟರಲ್ಲೇ ನನ್ನ ಮಗ ಕೂಡ ಎದ್ದಿದ್ದಾನೆ, ಅವ್ನು ನೋಡ್ಕೊಂಡು ಬರೋಣ. ಅಮ್ಮ ಅಮ್ಮ ಅಂತ ಕೂಗ್ತಿದ್ದ, ಅವನ್ನ ಇಳಿಸಿದ್ದೀನಿ. ಅವ್ನು ಬೇರೆ ಡಾಕ್ಟರ್ ಆಟ ಆಡ್ತೀನಿ ಅಂತ ಅಂದ್ಬಿಟ್ಟು ಸಾಕ್ಸ್ ಹಾಕೊಂಡು ಕೂತಿದ್ದಾನೆ ಕೈಗೆ, ಅದು ಗ್ಲೌಸ್ ಅಂತೆ. ಹಾಯ್ ಮಾಡು.
ಹಾಯ್.
ಈ ಥರಾನೇ ಅವ್ನು ಯಾವಾಗಲೂ ಗ್ಲೌಸ್ ಅಂತ ಅಂದ್ಬಿಟ್ಟು ಸಾಕ್ಸ್ ಹಾಕೊಂಡು ಕುತ್ಕೊಳ್ಳೋದು. ಅವನಿಗೆ ಡಾಕ್ಟರ್ ಆಟ ಅಂತಂದರೆ ತುಂಬಾ ಇಷ್ಟ. ಅವ್ನು ಜಾಸ್ತಿ ನಮ್ಮ ಅಮ್ಮನ ಜೊತೆಗೆ ಆಟ ಆಡ್ತಿದ್ದ ಊರಲ್ಲಿ, ಇವಾಗ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾನೆ. ಇಲ್ಲಿ ನಾನು ಒಬ್ಳೇನೆ, ಬರೀ ನನ್ನ ಒಬ್ಬಳ ಜೊತೆನೇ ಆಟ ಆಡಬೇಕು ಅವನು. ನೋಡಿ ಇವಾಗ ತಣ್ಣಗಾಗಿದೆ ಆಲ್ರೆಡಿ, ಒಂದು 5 ಮಿನಿಟ್ಸ್ ಏನೋ ಆಯಿತು. ಇವಾಗ ಇದನ್ನು ನಾನು ಪೌಡರ್ ಮಾಡ್ಕೊಳ್ತೀನಿ. ಒಂದು ಚಿಕ್ಕ ಜಾರಲ್ಲಿ ಪೌಡರ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಪೌಡರ್ ಆಗುತ್ತೆ. ನಾವು ದೊಡ್ಡ ಜಾರಲ್ಲಿ ಮಾಡಿದ್ರೆ ಸ್ವಲ್ಪ ಸ್ವಲ್ಪ ಆಗಾಗ್ಗೆ ಉಳ್ಕೊಳ್ಳುತ್ತೆ, ಯಾಕಂದರೆ ನೀವು ನೋಡ್ಬೋದು. ಹಾಂ,
ಮಮ್ಮ,
ಏನ್ ಬೇಕು?
ಪಾಪು ಪಾಪು
ಯಾವ ಪಾಪು?
ತಮ್ಮ ಪಾಪು.
ತಮ್ಮ ಪಾಪು ಬೇಕಾ?
ತಮ್ಮ ಪಾಪು.
ಏನಕ್ಕೆ?
ಪಾಪಿದೆ.
ಎಲ್ಲಿ?
ಪಾಪು.
ಎಲ್ಲೈತೆ?
ಹೊಟ್ಟೆ ಹೊಟ್ಟೆ
ಹೊಟ್ಟೆ ಒಳಗೈತಾ? ಈ ಪಾಪು ಈ ಕವರಲ್ಲಿ ಹಾಕಿಟ್ಬಿಟ್ಟಿದ್ದೀನಿ ಅವ್ನ ಡಾಕ್ಟರ್ ಸಾಮಾನೆಲ್ಲ. ತಗೋ ಇವಾಗ ಈ ಪಾಪನ ಏನ್ ಮಾಡ್ತೀಯಾ? ಇಂಜೆಕ್ಷನ್ ಮಾಡ್ತೀಯಾ?
ಟೇಬಲ್
ಟೇಬಲ್ ಬೇಕಾ?
ಟೇಬಲ್ ಬೇಕು ಕೊಡು. ನೀನು ನಾನು
ತಗೊಳ್ಳಿ. ಸೊ ನಾನು ಇವತ್ತು ಇವನ್ ಜೊತೆ ಆಟ ಆಡ್ಬೇಕು. ನಿನ್ನೆನೂ ಕೂಡ ಆಟ ಆಡ್ತಾ ಕೂತ್ಕೊಂಡಿದ್ದೆ, ಅದರಿಂದ ಅಡ್ಗೆನೂ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಅದಕ್ಕಿಂತ ಮುಂಚೆನೆ ಮಾಡ್ಕೊಳ್ಳೋಣ, ಅವ್ನು ಎದ್ದೇಳೋಕ್ಕಿಂತ ಮುಂಚೆನೆ ಮಾಡ್ಕೊಳ್ಳೋಣ ಅಂತ ಅಂದರೆ ಇವತ್ತು ಬೇಗ ಎದ್ಬಿಟ್ಟಿದ್ದಾನೆ. ನಾನಿವಾಗ ಇದನ್ನ ಮೊದಲು ಪೌಡರ್ ಮಾಡ್ಬಿಡ್ತೀನಿ, ಆನಂತರ ಅವನ ಜೊತೆ ಆಟ ಆಡೋಕೆ ಹೋಗೋಣ. ಸೌಟ್ ತಗೊಳ್ತೀನಿ. ನಾನು ಅವನಿಗೆ ಊಟ ಮಾಡಿಸೋದನ್ನೇ ಮರ್ತ್ಬಿಟ್ಟಿದ್ದೀನಿ. ಇದನ್ನು ಪೌಡರ್ ಮಾಡಿದ್ಮೇಲೆ ಅವನಿಗೆ ಸಾತ್ವಿಕ್ಗೆ ಮೊದಲು ಊಟ ಮಾಡಿಸ್ಬೇಕು.
ಇದು ನೋಡಿ ಎಷ್ಟು ಚೆನ್ನಾಗಿ ಪೌಡ್ರ್ ಆಗಿದೆ. ಅದಕ್ಕೆ ನಾನು ಚಿಕ್ಕದು ಒಂದು ಜಾರ್ ಇರುತ್ತಲ್ಲ, ಇದರಲ್ಲೇ ಪೌಡರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದು. ಯಾವುದೇ ಕಾರಣಕ್ಕೂ ಕೈಯಲ್ಲಂತೂ ಮುಟ್ಟಕ್ಕೆ ಹೋಗಬೇಡಿ, ಸ್ಪೂನಲ್ಲೇ ನೋಡ್ಕೊಳ್ಳಿ ಅದು ಯಾವ ಥರ ಪೌಡರ್ ಆಗಿದೆ ಅಂತ. ಮತ್ತು ಇದನ್ನು ಗ್ರೈಂಡ್ ಮಾಡಿದ್ಮೇಲೂ ಸಹ ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡಬೇಕು, ಯಾಕಂದರೆ ಬಿಸಿ ಬಿಸಿ ಆಗ್ತಾ ಇರುತ್ತೆ. ಬಿಸಿನೇ ಹಾಗೆ ಇಟ್ಬಿಟ್ರೆ ಬೇಗ ಹಾಳಾಗ್ಬಿಡುತ್ತೆ, ಅದಕ್ಕೋಸ್ಕರ. ಪ್ಲೇಟ್ಗೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ, ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ನೋಡಿ, ನಾವು ಶಾಪಲ್ಲಿ ತಗೊಳ್ಳೋ ಪೌಡರ್ಗಿಂತ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ ಅಂತಂದ್ರೆ. ಎಷ್ಟು ಕಲರ್ ಕೂಡ ತುಂಬಾನೇ ನ್ಯಾಚುರಲ್ ಕಲರ್ ಇದು, ಯಾವುದೇ ಕಲರ್ ಕೂಡ ಮಿಕ್ಸ್ ಆಗಿರಲ್ಲ. ನಾವು ಶಾಪಲ್ಲಿ ತಗೋಬೇಕಾದ್ರೆ ಇದಕ್ಕಿಂತ ಸ್ವಲ್ಪ ಡಾರ್ಕ್ ಆಗಿರುತ್ತೆ, ನೀವು ನೋಡ್ಕೊಳ್ಬೋದು ಬೇಕಾದ್ರೆ. ಇದೇ ನಮಗೆ ಬೆಸ್ಟ್ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಮನೇಲೆ ಜಾಸ್ತಿ ಮಾಡ್ಕೊಳ್ತಾ ಇರ್ತೀನಿ. ಧನಿಯಾ ಪೌಡರ್ ಇವಾಗ ರೆಡಿಯಾಗಿದೆ. ಇದನ್ನ ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ಏರ್ಟೈಟ್ ಬಾಕ್ಸ್ಗೆ ಹಾಕಿ ಇಟ್ಕೊಳ್ತೀನಿ. ಸ್ವಲ್ಪ ತಣ್ಣಗಾಗಬೇಕು, ಇಲ್ಲಾಂದ್ರೆ ಜಾಸ್ತಿ ಬಿಸಿಯಲ್ಲಿ ಹಾಕ್ಬಿಟ್ರೆ ಬೇಗ ಹಾಳಾಗುತ್ತೆ. ನೋಡಿ, ಇಷ್ಟೇ ಸಾಕಲ್ವಾ, ಒಂದು ಮಂತ್ಗೆ ನಮಗೆ ಇಷ್ಟೇ ಸಾಕು. ಸೊ ನಾನು ಇದನ್ನ ಅರ್ಧ ಕೆ ಜಿನೂ ಪೌಡರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅದರಲ್ಲಿ ಅರ್ಧ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ನಿನ್ಗೇನು ಬೇಕು ಊಟಕ್ಕೆ? ಏನು ಬೇಕು? ಆಪಲ್ ಬೇಕಾ? ಅದು ಫ್ರೂಟ್ ಕಣೋ. ಊಟ ಏನು ಬೇಕು ಹೇಳು? ನಿಂಗೆ ದೋಸೆ ಬೇಕಾ, ಇಡ್ಲಿ ಬೇಕಾ, ಫ್ರೂಟ್ ಬೇಕಾ? ಅವನಿಗೆ ದೋಸೆ ಬೇಕಾ ಇಡ್ಲಿ ಬೇಕಾ ಅಂತ ಕೇಳಿದ್ರೆ ಫ್ರೂಟ್ಸ್ ಬೇಕಂತ ಅವನಿಗೆ. ಅವನಿಗಂತೂ ಫ್ರೂಟ್ಸ್ ಅಂತಂದರೆ ತುಂಬಾ ಇಷ್ಟ. ಆ್ಯಪಲ್, ಗ್ರೇಪ್ಸ್ ಎಲ್ಲದನ್ನು ಕೂಡ ಇಷ್ಟಪಡ್ತಾನೆ ಅವನು. ಬಟ್ ಇತ್ತೀಚೆಗೆ ನಾನು ನಿನ್ನೆ ಖಾಲಿ ಆಯಿತು, ತರಿಸ್ಕೊಂಡಿಲ್ಲ. ಇವಾಗ ಅದಕ್ಕೋಸ್ಕರ ಫ್ರೂಟ್ ಕೊಡ್ದೇನೆ ಅವನಿಗೆ ದೋಸೆ ಮಾಡಿಕೊಡೋಣ ಅಂತ ತಗೋತಾ ಇದ್ದೀನಿ.
ಆಪಲ್ ಜ್ಯೂಸ್ ಮಾಡಬೇಕು ಅಂದ್ರೆ ಪಪ್ಪ ಆಪಲ್ ತಂದಿಲ್ವಲ್ಲ, ಏನ್ ಮಾಡೋದು? ಫ್ರೂಟ್ಸ್ ತಂದಿದ್ಯಾ? ಯಾವ ಫ್ರೂಟ್ಸ್ ತಂದಿದೆ?
ನನಗಿಲ್ಲದು ಬೂತಂದಿದೆ.
ಚೆನ್ನಾಗಿರೋದು ಫ್ರೂಟ್ಸ್ ತಂದೈತಾ? ಚೆನ್ನಾಗಿರೋ ಫ್ರೂಟ್ಸ್ ಅಂದ್ರೆ ಯಾವುದು?
ತಿನ್ನದು ಕೂದು ಚೆನ್ನಾಗಿದೆ.
ಹೌದಾ?
ಅದು.
ಓಕೆ, ಆಮೇಲೆ ಮಾಡ್ಕೊಡ್ತೀನಿ. ಸಂಜೆ ತಗೊಂಡ್ ಬನ್ನಿ ಅಂತ ಹೇಳ್ತೀನಿ ಫ್ರೂಟ್ಸ್ನ. ಓಕೆ, ನಾನಿವಾಗ ದೋಸೆ ಮಾಡ್ತೀನಿ, ತಿನ್ಕೋಬೇಕಾಯ್ತಾ?
ಮಗಳು.
ನನಗೆ ಫ್ರೂಟ್ಸೇ ಬೇಕಂತೆ, ದೋಸೆ ಮಾಡ್ಕೊಡ್ತೀನಿ ಅಂತಂದ್ರೆ. ಸಾತ್ವಿಕ್ಗೆ ಊಟ ಮಾಡ್ಸೋದಿಕ್ಕೆ ಅಂತ ಅಂದ್ಬಿಟ್ಟು ಟೆರೆಸ್ ಮೇಲೆ ಹೋಗೋಣ ಅಂತ ಅಂತಿದ್ದಾನೆ. ಸೊ ಊಟನ ಅಲ್ಲಿಗೆ ತಗೊಂಡು, ಅವ್ನ ಕಾರ್ ಬೇರೆ ಎತ್ಕೊಳ್ಬೇಕಂತೆ, ಕಾರ್ನು ತಗೊಂಡು ಆಮೇಲೆ ಟೆರೆಸ್ ಮೇಲೆ ಹೋಗಿ ಅವನಿಗೆ ಊಟ ಮಾಡಿಸ್ಬೇಕಂತೆ. ಅದಕ್ಕೋಸ್ಕರ ಅಲ್ಲಿಗೆ ತಗೊಂಡು ಹೋಗ್ತಾ ಇದ್ದೀನಿ ಇವಾಗ.
ಅಲ್ಲಿ ತಕೊಂಡು.
ಅವನು ಆಲ್ರೆಡಿ ಡೋರ್ ಹತ್ರ ನಿಂತ್ಕೊಬಿಟ್ಟಿದ್ದಾನೆ, ಓಪನ್ ಮಾಡು ಅಂತ ಅಂದ್ಬಿಟ್ಟು. ಕಾರ್ ಕೂಡ ಅಲ್ಲೇ ಇಟ್ಕೊಂಡಿದ್ದಾನೆ.
ಅಬ್ಬು ಮಾಡು, ಅಬ್ಬು ಮಾಡು ಅಬ್ಬು.
ಸಾತ್ವಿಕ್ನ ಕರ್ಕೊಂಡು ಬಂದೆ, ಅವನು ಆಟ ಆಡ್ತಾ ಇದ್ದಾನೆ ಅವನ ಕಾರಲ್ಲಿ. ಅವನಿಗಂತೂ ಟೆರೆಸ್ ಮೇಲೆ ಈ ತರ ಆಟ ಆಡೋದಂದ್ರೆ ತುಂಬಾನೇ ಇಷ್ಟ. ಅವ್ನು ಇಲ್ಲೇ ಊಟ ಮಾಡ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದಾನೆ ಇಷ್ಟು ಬಿಸಿಲಲ್ಲಿ. ಸಾತ್ವಿಕ್ಗೆ ಹೀಗೆ ಆಟ ಆಡ್ಸ್ಕೊಂಡು ಊಟ ಮಾಡಿಸ್ಬಿಟ್ಟು ಮತ್ತೆ ಮನೆಗೆ ಹೋಗ್ತೀವಿ. ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿರುತ್ತೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.